Hi friends, welcome back to Arsikere Arun YouTube channel. ನಿನ್ನೆ ಒಂದು Zeptoದಲ್ಲಿ ಆರ್ಡರ್ ಮಾಡಿದ್ದು ಫ್ರೆಂಡ್ಸ್, ನಮ್ಮ ವೈಫ್ ಆರ್ಡರ್ ಮಾಡಿದ್ರು. ಬಟ್ ಅದು ನಮಗೆ ಡೆಲಿವರಿನೇ ಸಿಕ್ಕಿಲ್ಲ. ರೈಡರು ಡೆಲಿವರಿ ಕಂಪ್ಲೀಟ್ ಮಾಡಿ ಹೋಗ್ಬಿಟ್ಟಿದ್ದಾನೆ. ಏನಾಯ್ತು ಏನು ಎತ್ತ ಅಂತ ಕಂಪ್ಲೀಟ್ ಆಗಿ ವಿಡಿಯೋದಲ್ಲಿ ಮಾಹಿತಿನ ತಿಳಿಸ್ಕೊಡ್ತೀನಿ, ಬನ್ನಿ. ಇನ್ನು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಿನ್ನೆ ಸುಮಾರು ಸಾಯಂಕಾಲ ಒಂದು Zeptoದಲ್ಲಿ ಆರ್ಡರ್ ಮಾಡಿದ್ರು ನಮ್ಮ ವೈಫು. ಬಟ್ ಒಂದು ಟ್ವೆಲ್ ಮಿನಿಟ್ಸ್ ಅಂತ ತೋರಿಸ್ತಾ ಇತ್ತು. ನಾವು ನೋಡ್ತಾನೆ ಇದ್ದು, ಬಟ್ ಲೊಕೇಶನ್ಗೆ ಬಂದ್ರು ಹುಡುಗ ಬಂದು, ಬಟ್ ನಮ್ಮ ರೋಡಿಗೆ ಬಂದಿಲ್ಲ, ನಮ್ಮ ಬ್ಯಾಕ್ ಸೈಡ್ ರೋಡಿಗೆ ಹೋಗಿದ್ದಾನೆ. ಸರಿ, ನಾನು ಈ ಕಡೆ ಬರ್ತಾನೆ ಬರ್ತಾನೆ ಅಂತ ವೆಯ್ಟ್ ಮಾಡಿದ್ರೆ ಬರಲೇ ಇಲ್ಲ. ಫೋನ್ ಮಾಡಿದ್ರೆ ಫೋನ್ ಕಟ್ ಮಾಡ್ತಾನೆ ಪದೇ ಪದೇ. ರಿಂಗ ಒಂದೇ ರಿಂಗಿಗೆ ಫೋನ್ ಕಟ್ ಮಾಡ್ದ. ತುಂಬಾ ಸರಿ ಫೋನ್ ಟ್ರೈ ಮಾಡ್ದು, ಕಟ್ ಮಾಡ್ದ, ಫೋನೇ ರಿಸೀವ್ ಮಾಡಲಿಲ್ಲ. ಮತ್ತೆ ಅವನ ಕಡೆಯಿಂದ ಫೋನೇ ಬಂದಿಲ್ಲ ನಮಗೆ. ಫೋನೇ ಎಷ್ಟೊತ್ತು ವೆಯ್ಟ್ ಮಾಡಿದ್ರೆ ಬಂದಿಲ್ಲ. ಲಾಸ್ಟಿಗೆ ಏನು ಮಾಡ್ಬಿಟ್ಟಿದ್ದಾನೆ, ಡೆಲಿವರಿ ಕಂಪ್ಲೀಟ್ ಅಂತ ಮಾಡ್ಕೊಂಡು ಹೋಗ್ಬಿಟ್ಟ. ಸರಿ, ನಾನು ಅವಾಗ ಏನು ಮಾಡಿದೆ, ಇಮಿಡಿಯೇಟ್ ಮತ್ತೆ ಕಾಲ್ ಟ್ರೈ ಮಾಡ್ತಾ ಇದ್ದೀನಿ, ಕಾಲ್ ಬರೋ ಹೋಗ್ತಾನೆ ಇಲ್ಲ ಅವನಿಗೆ. ಇಮಿಡಿಯೇಟ್ ಕಾಲ್ ಒಂದೇ ರಿಂಗಿಗೆ ಕಟ್ ಆಗ್ತಾ ಇದೆ, ಬಿಸಿ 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 ಅಂತ ಬರ್ತಾ ಇದೆ. ಬ್ಲ್ಯಾಕ್ ಲಿಸ್ಟ್ಗೆ ಹಾಕಿದ್ನ, ಏನು ಮಾಡಿದ್ನ ಏನಂತ ಗೊತ್ತಿಲ್ಲ. ಸರಿ, ನಾನು ಆಮೇಲೆ ಇಮಿಡಿಯೇಟ್ ಆಗಿ ನಮ್ಮ ವೈಫ್ ಹತ್ರ ಮೊಬೈಲ್ ಇಸ್ಕೊಂಡು ಕಸ್ಟಮರ್ ಕೇರ್ ಕಾಲ್ ಟ್ರೈ ಮಾಡಿದೆ. ಕಾಲ್ ರೆಸ್ಪಾನ್ಸ್ ಇಲ್ಲ ಅವರಿಗೆ, ಬರೀ ಮೆಸೇಜ್ ಚಾಟಿಂಗ್ ಅಷ್ಟೇ ಕೇಳ್ತಾ ಇದೆ. ಸರಿ ಅಂತ ಚಾಟ್ ಮಾಡಿದೆ ನಾನು ಅಲ್ಲಿ. ತುಂಬಾ ಹೊತ್ತು ಏನೇನೋ ಆಪ್ಷನ್ ಕೇಳ್ತಾನೆ, ಚಾಟ್ ಮಾಡಿದೆ, ರೆಸ್ಪಾನ್ಸೇ ಇಲ್ಲ ಸರಿಯಾಗಿ ಅವ್ರ ಕಡೆಯಿಂದ, Zepto company ಕಡೆಯಿಂದ ನಮಗೆ. ಲಾಸ್ಟಲ್ಲಿ ತುಂಬಾ ಹೊತ್ತಾದ್ಮೇಲೆ ಒಂದು ಕಾಲ್ ಬಂತು Zepto ಕಂಪ್ನಿಯಿಂದ. ಅದು ಏನು ನಮ್ಮ ಕನ್ನಡ ಸರ್ವಿಸೇ ಇಲ್ಲ ಕರ್ನಾಟಕದಲ್ಲಿ. ಬೆಂಗಳೂರಲ್ಲಿ ಇತ್ಕೊಂಡು Zepto customer ಕೇರಲ್ಲಿ ಕನ್ನಡ ಸರ್ವಿಸ್ ಇಲ್ಲ, ಹಿಂದಿ ಇಂಗ್ಲೀಷ್ ಅಂತೆ. ಸರಿ ಹೋಗ್ಲಿ ಬಿಡಪ್ಪ ಅಂತ ಹಿಂದಿಯಲ್ಲೇ ಮಾತಾಡ್ದು. ಹಿಂದಿಯಲ್ಲಿ ಮಾತಾಡಿದ್ರೆ ಏನು ಪ್ರಾಬ್ಲಮ್ ಆಯ್ತು ಅಂತಾರೆ ಹಿಂಗೆ ಹೇಳ್ದೆ, ಈ ತರ ನಾವು ವೆಯ್ಟ್ ಮಾಡ್ತಾ ಇದ್ದೋ, ಲೊಕೇಶನ್ಗೆ ಬಂದಿಲ್ಲ, ಅವ್ರು ಟ್ರಿಪ್ ಎಂಡ್ ಮಾಡ್ಬಿಟ್ಟು ಹಾಗೆ ವಾಪಸ್ ಹೊರಟೋಗಿದ್ದಾರೆ. ಆಮೇಲೆ ಕನೆಕ್ಟ್ ತಗೊಂಡ್ರು ಲೈನ್ಗೆ ಅವನ್ನ, ಡೆಲಿವರಿ ಬಾಯ್ಸ್ನ. ಅವನು ಹಿಂದಿಯವನೇ. ಎಲ್ಲ ಹಿಂದಿಯವರದೇ ಆಗೋಗ್ಬಿಟ್ಟಿದೆ ಸಾಮ್ರಾ ಸಾಮ್ರಾಜ್ಯ ಬೆಂಗಳೂರಲ್ಲಿ. ಆ ಕಸ್ಟಮರ್ ಕೇರು ಸರ್ವಿಸರ ಹಿಂದಿಯವರು, ಡೆಲಿವರಿ ಬಾಯ್ ಹಿಂದಿಯವನು. ಸರಿ, ಕನೆಕ್ಟ್ ಮಾಡಿದ್ಮೇಲೆ ಏನಾಯ್ತು, ಕನೆಕ್ಟ್ ಮಾತಾಡ್ದ ಅವನು ಹೇಳ್ತಾನೆ, ಸರ್ ನಾ ಮೇ ಕಾ ಜ್ಯಾದಾ ಟೈಮ್ ಕಾಲ್ ಕಿಯಾ ಸರ್, ಕಸ್ಟಮರ್ ಫೋನ್ ನೈ ಉಠಾ ರಹಾ ಹೈ, ಐಸಾ ಬೋಲೇಗ ಅವನು. ಹಾ ಹಂಗಂತ ಹೇಳ್ತಾನೆ ನನ್ನ ಮಗನ. ಒಂದು ಫೋನ್ ಬಂದಿಲ್ಲ ನಮಗೆ. ತುಂಬಾ ಸರಿ ಕಾಲ್ ಮಾಡ್ಬಿಟ್ನಂತೆ, ಫೋನೇ ಎತ್ತಿಲ್ಲ. ಒಂದ್ ನಾವು ರಿಂಗೇ ಆಗಿಲ್ಲ, ಒಂದು ಕಾಲ್ ಬಂದಿಲ್ಲ, not reachable ಕೂಡ ಇಲ್ಲ, ಮೊಬೈಲ್ ರನ್ನಿಂಗ್ ಅಲ್ಲೇ ಇದೆ. ಆಮೇಲೆ ಅಲ್ಲಿ ತುಂಬಾ ಹೊತ್ತು ವೆಯ್ಟ್ ಮಾಡಿದೆ. ಆಮೇಲೆ ಯಾರೋ ಬಂದು ಕಸ್ಟಮರ್ ಕೇಳಿದ್ರಂತೆ Zepto ಅಂತ, ಹೌದೊಂದಂತೆ. ಅವ್ರಿಗೆ ಕೊಟ್ಬಿಟ್ಟು ಡೆಲಿವರಿ ಟ್ರಿಪ್ ಎಂಡ್ ಮಾಡ್ಕೊಂಡು ಹೋದ್ನಂತೆ. ಅಲ್ಲ ಗುರು, ಇವ್ರಿಗೆ ಯಾರಿಗೆ ಬೇಕು ಅವ್ರಿಗೆ ರೋಡಲ್ಲಿ ಬರೋರು ಸಿಕ್ದವರಿಗೆಲ್ಲ ಕೊಟ್ಬಿಡ್ತಾರೆ ಐಟಮ್. ಹೆಸರು ಕೇಳೋದು ಬೇಡವಾ? ಯಾರು ಬುಕ್ಕಿಂಗ್ ಅಲ್ಲಿ ಹೆಸರು ಇರುತ್ತಾನೆ, ಅವ್ರು ಯಾರ ಯಾರ ಅಕೌಂಟ್ ಇಂದ ಬುಕ್ ಮಾಡಿದ್ದಾರೆ ಅವ್ರ ಹೆಸರು ಏನು ಅಂತ ಕೇಳ್ಕೊಡ್ಬೇಕಲ್ವಾ? ಎಷ್ಟೋ ಸರಿ ನಾನು ಬುಕ್ ಮಾಡಿದ್ದೀನಿ Zeptoದಲ್ಲಿ, ಬ್ಲಿಂಕಿಟ್, ಅಮೆಝಾನ್, ಫ್ಲಿಪ್ಕಾರ್ಟ್ ಅಲ್ಲಿ ಎಲ್ಲ ಬುಕ್ ಮಾಡ್ತೀವಿ ಗ್ರೋಸರಿ ಐಟಮ್, ಸ್ವಿಗ್ಗಿ ಝೊಮ್ಯಾಟೋದೆಲ್ಲ ಮಾಡ್ತೀವಿ. ಬಂದು ಅವರು ಕೇಳ್ತಾರೆ, ಹೆಸರು ಕೇಳ್ತಾರೆ, ಬುಕ್ಕಿಂಗ್ ಹೆಸರು, ಆಮೇಲೆ ಐಟಮ್ ಕೊಡೋದು. ಇವನ್ ಹೆಸರು ಕೇಳ್ದಲ್ಲಿ ಹೆಂಗ್ ಐಟಮ್ ಕೊಟ್ಬಿಟ್ಟ? ಅಷ್ಟು ಟ್ರೈ ಮಾಡ್ತೀವಿ, ಕಸ್ಟಮರ್ ಕೇರ್ ರೆಸ್ಪಾನ್ಸೇ ಇಲ್ಲ. ವರ್ಸ್ಟ್ ಅಂದ್ರೆ ವರ್ಸ್ಟ್ ಆಗ್ಬಿಟ್ಟಿದೆ Zepto ನಿಜವಾಗ್ಲೂ. ತುಂಬಾ ಬೇಜಾರಾಯ್ತು ನಮಗೆ ನಿನ್ನೆ. ಅದು ಒಂದ್ ರೂಪಾಯಿ ಇರ್ಬೋದು, ನೂರು ರೂಪಾಯಿ ಎಷ್ಟೇ ಇರಲಿ, ಒಂದು ರೆಸ್ಪಾನ್ಸ್ ಬೇಕಲ್ವಾ? ಕಸ್ಟಮರ್ ಅಂದ್ಮೇಲೆ ಒಂದು ಕಂಪ್ನಿ ರೆಸ್ಪಾನ್ಸ್ ಮಾಡ್ಬೇಕಲ್ಲ ಕರೆಕ್ಟಾಗಿ. ಒಂದು ಕಸ್ಟಮರ್ ಕೇರೇ ಸರ್ವಿಸ್ ಸರಿ ಇಲ್ಲ, ಒಂದು ಕನ್ನಡದಲ್ಲಿ ಕೂಡ ರೆಸ್ಪಾನ್ಸ್ ಇಲ್ಲ. ಮತ್ತೆ ರಿಪೀಟ್ ಮೆಸೇಜ್ ಹಾಕ್ತಾ ಇದೀನಿ, ಮೆಸೇಜ್ ಹಾಕ್ತಾ ಇದೀನಿ, ಬರೀ ಅದೇ ರಿಪೀಟ್. ಏನ್ ಮೆಸೇಜ್ ಬರುತ್ತೋ ಟೈಪ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತಾರೆ, ಅದೇ ಮೆಸೇಜ್ ರಿಪೀಟ್ ಬರುತ್ತೆ ಹೊರತು ಬೇರೆ ಏನು ಮೆಸೇಜ್ ಚಾಟ್ ಮಾಡಲ್ಲ ಅವರು.
ಮತ್ತೆ ನಾವು ಮೆಸೇಜ್ ಹಾಕ್ತೇವೆ ರಿಟರ್ನ್ ನಮಗೆ ರೀಫಂಡ್ ಮಾಡಿ ಅಮೌಂಟ್ ಬ್ಯಾಲೆನ್ಸ್ ಅಂದ್ರೆ ರೀಫಂಡ್ ಮಾಡಕ್ ಆಪ್ಷನ್ ಇಲ್ಲ ನಮ್ಮ ಹತ್ರವ, ನಿಮಗೆ ಬುಕ್ಕಿಂಗ್ ಅಲ್ಲೇ ತೋರಿಸ್ಬಿಡ್ತೀವಿ, ರೀಫಂಡ್ ಯಾವ್ದೇ ಕಾರಣಕ್ಕೆ ಆಗಲ್ಲ ಅಂತಾರೆ. ಸರಿ ಓಕೆ ಆಯ್ತು, ಬೇಡ ರೀಫಂಡ್ ಬೇಡ, ಅಟ್ಲೀಸ್ಟ್ ಇನ್ನೊಂದು ರೀ ಆರ್ಡರ್ ಬರ್ಬೇಕಲ್ವಾ ನಮಗೆ, ಐಟಮ್ ನಮಗೆ ಮಿಸ್ಸಿಂಗ್ ಆಗಿದೆ ಸಿಕ್ಕಿಲ್ಲ, ರೀ ಆರ್ಡರ್ ಬರ್ಬೇಕಲ್ವಾ, ಅದು ಕೊಡಲ್ವಂತೆ. ಮತ್ತೆ ಇನ್ನೇನ್ ಮಾಡ್ತಾರೆ ಇವರು? ರೋಡಲ್ಲಿ ಯಾರಿಗೋ ಸಿಕ್ದರ್ಗೆ ಐಟಮ್ ಕೊಟ್ಬಿಟ್ಟು ಹೋಗ್ಬಿಟ್ರೆ ಆಗೋಯ್ತಾ? ಬುಕ್ಕಿಂಗ್ ಮಾಡಿದ್ರೆ ಕಸ್ಟಮರ್ ಏನ್ ಮಾಡ್ಬೇಕು? ಆ, ದಯವಿಟ್ಟು ಹೇಳ್ತೇನೆ, ಈ ತರ ವರ್ಸ್ಟ್ ಆ್ಯಪಲ್ಲಿ ಯಾರು ಬುಕ್ ಮಾಡಿ ಮಾಡಬೇಡಿ. ಕಸ್ಟಮರ್ಗಳು Zeptoದಲ್ಲಿ ತುಂಬಾ ನಿನ್ನೆ ವರ್ಸ್ಟ್ ಅಂದ್ರೆ ವರ್ಸ್ಟ್ ಆಗಿದೆ. ಕಸ್ಟಮರ್ ಕೇರ್ ರೆಸ್ಪಾನ್ಸೇ ಸರಿ ಇಲ್ಲ. ಇದು ನಿಜವಾಗ್ಲೂ ಅವ್ರ ವಿಡಿಯೋ ನೋಡ್ಬೇಕು ಇದನ್ನ, ಅಷ್ಟು ಬೇಜಾರಾಗಿದೆ ನಿನ್ನೆ. ಎಷ್ಟು ಸರಿ ಒನ್ ಅವರ್ ಮೆಸೇಜ್ ಚಾಟಿಂಗು, ಬರೀ ಅದೇ ಕೆಲಸ ಆಗೋಯ್ತು, ಏನು ಮೆಸೇಜ್ ಮಾಡ್ತಾ ಇಲ್ಲ, ಹಾಕಿರೋ ಮೆಸೇಜ್ ರಿಪೀಟ್ ಅದೇ ಬರ್ತದೆ, ಒಂದು ಫೋನ್ ಕಾಲ್ ಇಲ್ಲ ರಿಟರ್ನ್ ಆ ಕಡೆಯಿಂದ. ಲಾಸ್ಟ್ ಅಲ್ಲಿ ಮತ್ತೆ ಕ್ಲೋಸ್, ಈ ಚಾಟಿಂಗ್ ಕ್ಲೋಸ್ ಮಾಡ್ತಾ ಇದೀನಿ ಅಂತ ಕ್ಲೋಸ್ ಮಾಡ್ತಾರೆ ಅಷ್ಟೇನೆ. ನಿಜವಾಗ್ಲೂ ಆ ರೈಡರ್ ಯಾವನು ಅಂತಾನೆ ಗೊತ್ತಿಲ್ಲ ಅವನು, ಯಾರೋ ಕೇಳಿದ್ರಂತೆ, ಹೆಸರು ಕೇಳಿಲ್ಲ, ಕುಲಗಳಿಲ್ಲ, ಕೊಟ್ಬಿಟ್ಟು ಹೋಗ್ಬಿಡ್ತಾರಂತೆ ರೋಡಲ್ಲಿ. ಯಾರು ಬೇಕಾದ್ರೆ ಹಂಗ ತಗೊಂಡ್ ಹೋಗ್ಬಿಡ್ಬೋದಾ ಇವ್ರು ಬುಕ್ ಮಾಡಿರೋ ಆರ್ಡರ್ನ? ಅಷ್ಟು ಗೊತ್ತಾಗಲ್ಲ ಇವ್ರಿಗೆ ಹೆಸರು ಯಾರ್ದಿದೆ ಅಂತ ಕೇಳ್ಕೊಡ್ಬೇಕಲ್ವಾ? ಏನು ಇವರು ಪುಕ್ಸಟ್ಟೆ ಬರುತ್ತಾ ದುಡ್ಡೇನು ಇವ್ರ ಅಪ್ಪ ಮನೆಯಿಂದ ಕೊಡ್ತಾರ? ದಯವಿಟ್ಟು ನಾನು ಹೇಳ್ತೇನೆ ಕಸ್ಟಮರ್ಗಳಿಗೆ, ಕಸ್ಟಮರ್ ಕೇರ್ ಸರ್ವಿಸ್ ಯಾವ ಕಂಪ್ನಿಲಿದೆ ಡೆಲಿವರಿಲಿ, ಆ ಕಂಪ್ನಿಯಿಂದ ಡೆಲಿವರಿ ಬುಕ್ಕಿಂಗ್ ಮಾಡಿ. ಏನೇ ಒಂದು ಪ್ರಾಬ್ಲಮ್ ಆದ್ರೆ ಇಮಿಡಿಯೇಟ್ ರೆಸ್ಪಾನ್ಸ್ ಮಾಡ್ಬೇಕು ಕಸ್ಟಮರ್ಗೆ ಅವ್ರ ಕಂಪ್ನಿಯಿಂದ. ನಿಜವಾಗ್ಲೂ Zeptoದಲ್ಲಿ ಮಾತ್ರ ಯಾವುದೇ ಒಂದು ಕಸ್ಟಮರ್ ಕೇರ್ ಸರ್ವಿಸೇ ಸರಿ ಇಲ್ಲ. ವರ್ಸ್ಟ್ ಅಂದ್ರೆ ವರ್ಸ್ಟ್. ಒಂದು ಕನ್ನಡ ಕಸ್ಟಮರ್ದಲ್ಲೂ ಇಲ್ವೇ ಇಲ್ಲ. ಅದು ಹಿಂದಿ ಇಂಗ್ಲೀಷ್ ಅಂತ ಏನು ಅವನೇನು ಪಾಕಿಸ್ತಾನದಲ್ಲ ದುಬೈಲಿ ಇದ್ದಾರೆ ಹಿಂದಿ ಇಂಗ್ಲೀಷಲ್ಲಿ ಸರ್ವಿಸ್ ಕೊಡಕ್ಕೆ. ಬೆಂಗಳೂರಲ್ಲಿ ಇದ್ದ ಮೇಲೆ ಕಸ್ಟಮರ್ ಕೇರ್ ಕನ್ನಡದಲ್ಲೇ ಸರ್ವಿಸ್ ಕೊಡ್ಬೇಕು ಇವರು. ಅದೇಂಗ್ ಬೇರೆ ಲ್ಯಾಂಗ್ವೇಜ್ ಅಲ್ಲಿ ಕೊಡ್ತಾರೆ ಸರ್ವಿಸ್ ಇವರು? ಇವ್ರನ್ನೆಲ್ಲ ಕೇಳೋರೇ ಯಾರು ಇಲ್ಲ, ಅವ್ರಿಗೆ ಇಷ್ಟ ಬಂದಂಗೆ ಮಾಡ್ತಾರೆ ಡ್ಯೂಟಿಗಳು. ಎಷ್ಟು ಸರಿ ಮೆಸೇಜ್ ಹಾಕಿದೀವಿ ಗೊತ್ತಾ ನಿಜವಲ್ಲ, ಒಂದಕ್ಕೂ ರೆಸ್ಪಾನ್ಸ್ ಇಲ್ಲ. ಮತ್ತೆ ರಿಟರ್ನ್ ಕಾಲ್ ಬ್ಯಾಕೇ ಮಾಡಿಲ್ಲ ಅವರು, ಅಷ್ಟಕ್ಕೆ ಕ್ಲೋಸ್ ಮಾಡಿಬಿಟ್ರು. ಇಂಥ ಬಾಳಿಗೆ ಇಂಥವು ಏನಕ್ಕೆ ಬುಕ್ ಮಾಡುವಾಗ ಇವತ್ತಿಗೆ ಲಾಸ್ಟ್ ನಮ್ಮ ಲೈಫಲ್ಲೇ ನಾವು Zeptoದಲ್ಲಿ ಬುಕ್ ಮಾಡಲ್ಲ, ಆ್ಯಪೇ ಡಿಲೀಟ್ ಮಾಡ್ಬಿಡ್ತೀನಿ ಅಷ್ಟೇನೆ. ಅವ್ರು ಏನಾದ್ರು ಕಂಪ್ನಿಯಿಂದ ಮತ್ತೆ ರಿಪೀಟ್ ಕಾಲ್ ಬಂದ್ರೆ ಅಷ್ಟೇನೆ, ಬಾಯಿ ಬಂದಂಗೆ ಬೈದಾಕ್ತೀನಿ ಇವರಿಗೆ. ಈ ಥರ ವರ್ಸ್ಟ್ ಕಸ್ಟಮರ್ ಕೇರ್ ಸರ್ವಿಸ್ ಯಾವ ಕಂಪ್ನಿಲೂ ನೋಡಿಲ್ಲ. ಎಷ್ಟು ವರ್ಷದಿಂದ ಬುಕ್ ಮಾಡ್ತಾ ಇದ್ದೀವಿ ನಾವು. ಏನೇ ಒಂದು ಪ್ರಾಬ್ಲಮ್ ಆದ್ರೆ ಇಮಿಡಿಯೇಟ್ ಆಗಿ ರೆಸ್ಪಾನ್ಸ್ ಮಾಡ್ತಾರೆ. ಐಟಮ್ ಮಿಸ್ಸಿಂಗ್ ಆಯ್ತಾ, ಇಟ್ಲಿ ಅಟ್ಲೀಸ್ಟ್ ಒನ್ ಟೈಮ್ ಅಲ್ಲ ಅಂದ್ರೆ ಇನ್ನು ಮತ್ತೆ ಮತ್ತೆ ಕಾಲ್ ಬ್ಯಾಕ್ ಬರ್ತಾನೆ ಇರುತ್ತೆ ಬೇರೆ ಕಸ್ಟಮರ್ ಕಡೆಯಿಂದ. ನಿಮ್ಗೆ ಯಾವ ಲ್ಯಾಂಗ್ವೇಜ್ ಬೇಕಂತ ಅವರೇ ಕೇಳ್ತಾರೆ, ಕಂಫರ್ಟಬಲ್ ಲ್ಯಾಂಗ್ವೇಜ್. ನಮ್ಗೆ ಇಂಗ್ಲೀಷ್, ಹಿಂದಿನ ಕನ್ನಡ ಅಂದ್ರೆ ಅವ್ರಿಗೆ ಟ್ರಾನ್ಸ್ಫರ್ ಮಾಡ್ಕೊಡ್ತಾರೆ, ಮತ್ತೆ ರಿಪೀಟ್ ಕಾಲ್ ಬರುತ್ತೆ. ಇದರಲ್ಲಿ ಏನೂ ಇಲ್ಲ, ಬರೀ ಹಿಂದಿ ಇಂಗ್ಲೀಷ್ ಎರಡೇ ಅಂತೆ, ಬಿಟ್ರೆ ಕನ್ನಡಕ್ಕೆ ಕಸ್ಟಮರ್ ಕೇರ್ ಸರ್ವಿಸ್ ಇಲ್ವಂತೆ. ಬೆಂಗಳೂರಲ್ಲಿ ಇದ್ಕೊಂಡು ಒಂದು ಕಸ್ಟಮರ್ ಕೇರ್ಸ್ ಕನ್ನಡ ಕೊಟ್ಟಿಲ್ಲ ಅಂದ್ರೆ ಇವ್ರಿನ್ನೆಂತ ಕಂಪ್ನಿ ನಡೆಸ್ತಾರೆ ಇವರು? ಕಚಡ ನನ್ನ ಮಕ್ಕಳು. ಒಂದು ಸರ್ವಿಸ್ ಕೊಡೋಕೆ ಯೋಗ್ಯತೆ ಇಲ್ಲ ಕರೆಕ್ಟಾಗಿ ಇವ್ರಿಗೆ. ಐಟಮ್ ಮಿಸ್ಸಿಂಗ್ ಆಗಿದೆ ಅಂತ ಅಷ್ಟು ಸರಿ ನಾನು ಚಾಟಿಂಗ್ ಮಾಡ್ತಾ ಇದ್ದೀನಿ, ಒಂದು ರೆಸ್ಪಾನ್ಸೇ ಇಲ್ಲ. ಒಂದು ಅಷ್ಟೇ, ಅವ್ನ ಕಾಲೇ ಹೋಗ್ತಾ ಇಲ್ಲ ಅವ್ನ ರೈಡರ್ಗೆ. ಕಾಲ್ ಬ್ಲ್ಯಾಕ್ ಲಿಸ್ಟ್ ಹಾಕ್ಬಿಟ್ಟಿದ್ದ ನಂಬರ್, ಹಂಗೆ ಕಟ್ಟಾಗತ್ತೆ ಒಂದೇ ಸೆಕೆಂಡ್ಗೆ. ರೈಡರ್ದು ಅಷ್ಟೇ, ಡೈರೆಕ್ಟ್ ಮೊಬೈಲ್ ನಂಬರೇ ಬರಲ್ಲ, ಕಂಪ್ನಿಗೆ ಹೋಗುತ್ತೆ, ಕಂಪ್ನಿಯಿಂದ ಅವ್ರಿಗೆ ಹೋಗುತ್ತೆ. ಈ ಥರ ಬಾಳಿಗೆಲ್ಲ ಏನು ಕೊಡಬೇಕು?
ಅವ್ನು ಹೇಳ್ತಾನೆ ಏನು, ಯಾವ ಕಸ್ಟಮರ್ ಕೇರ್ ತುಂಬಾ ಅವತ್ತು ವೆಯ್ಟ್ ಮಾಡ್ದಂತೆ. ವೆಯ್ಟೇ ಮಾಡಿಲ್ಲ. ಅವ್ನು ಬಂದ ತಕ್ಷಣ ನಾನು ನೋಡಿದೀನಿ, ಬ್ಯಾಕ್ ಸೈಡ್ ರೋಡ್ಗೆ ಹೋಗಿದ್ದಾನೆ. ಮೆಸೇಜ್ ಕಾಲ್ ಟ್ರೈ ಮಾಡ್ತಾ ಇದೀನಿ, ಅವ್ನ ಕಾಲೇ ರಿಸೀವ್ ಮಾಡಕ್ ರೆಡಿ ಇಲ್ಲ. ಬರೀ ಬಿಸಿ ಬಿಸಿ ಅಂತ ಬರ್ತಾ ಇದೆ. ಆಮೇಲೆ ಯಾರಿಗೋ ಕೇಳ್ಬಿಟ್ಟು ರೋಡಲ್ಲಿ ಯಾರಿಗೋ ಕೊಟ್ಬಿಟ್ಟು ಟ್ರಿಪ್ ಎಂಡ್ ಮಾಡೋದಂತೆ. ಐಟಮ್ ಕೊಟ್ಟನೋ ಬಿಟ್ಟನೋ ಅಂತಾನೂ ಗೊತ್ತಿಲ್ಲ ಯಾರಿಗೂ. ಮತ್ತೆ ಟ್ರಿಪ್ ಮಾತ್ರ ಕ್ಲೋಸ್ ಮಾಡಿ ಹೋಗಿ ಹೊರಟೋಗಿದ್ದಾನೆ. ವರ್ಸ್ಟ್ ಆ್ಯಪ್ ರೀ. ನಾವೆಲ್ಲ ಕಸ್ಟಮರ್ ಕೇಳೋದಷ್ಟೇ, ಈ ಥರ ಆ್ಯಪಲ್ಲಿ ಯಾರು ಡೆಲಿವರಿ ಪಿ ಬುಕ್ಕಿಂಗ್ ಮಾಡಬೇಡಿ. ಕಸ್ಟಮರ್ಗೆ response and customer care service ಯಾರು ಕೊಡ್ತಾರೋ ಅಂತ ಆ್ಯಪಲ್ಲೇ ಬುಕ್ ಮಾಡಿ. ಪರವಾಗಿಲ್ಲ, ನಿಮ್ಗೆ ಹತ್ತು ರೂಪಾಯಿ ರೇಟ್ ಜಾಸ್ತಿ ಆದ್ರೆ ಪರವಾಗಿಲ್ಲ, ಸರ್ವಿಸ್ ಚೆನ್ನಾಗಿರ್ಬೇಕು. ಮೈನ್ ಕಂಪ್ನಿಯಿಂದ ಒಂದು ರೆಸ್ಪಾನ್ಸಿಬಿಲಿಟಿ ಇರ್ಬೇಕು ಇವ್ರಿಗೆ. ಇದೇನು ಇಲ್ಲ ಅಂದ್ಮೇಲೆ ಇವ್ರು ಸುಮ್ಮನೆ ಕೂಪನ್ ಕೊಡ್ತೀವಿ ಫ್ರೀ ಅದು ಇದು ಇಂಥ ಬಾಳಿಗೆ ಏನು ಕೊಡಬೇಕು? ಒಂದ್ಸಲಿ ಐಟಮ್ ಎತ್ಕೊಂಡು ಹೋದ್ರೆ ಮುಗ್ದೋಯ್ತಲ್ವಾ? ಅವ್ರು ಕೊಟ್ಟಿರೋ ಕೂಪನ್ ಫ್ರೀ ಎಲ್ಲ ಹೊರಟೋಗುತ್ತೆ ಒಂದೇ ಸರಿ. ಅದಕ್ಕೆ ದಾನ ಅಂತ ಹೇಳಿದ್ರೆ, ದಯವಿಟ್ಟು ಇನ್ಮೇಲೆ ನಾವು Zepto ಆ್ಯಪಲ್ಲಿ ಯಾವುದೇ ಒಂದು ಐಟಮ್ ಬುಕ್ ಮಾಡಲ್ಲ. ನೆಕ್ಸ್ಟ್ ಕಸ್ಟಮರ್ಗಳು ಅಷ್ಟೇ, ಬುಕ್ ಮಾಡೋರಿಗೆ ಯಾರ್ಯಾರಿಗೆ ಏನೇನು ಎಕ್ಸ್ಪೀರಿಯನ್ಸ್ ಆಗಿದೆ ಬೇಕಾದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಗೊತ್ತಾಗುತ್ತೆ. ಇಂಥ ಆ್ಯಪಲ್ಲಿ ನಾನು ಇನ್ಯಾವತ್ತೂ ಬುಕ್ ಮಾಡಲ್ಲ. ವರ್ಸ್ಟ್ ಅಂದ್ರೆ ವರ್ಸ್ಟ್ ಆ್ಯಪ್ Zepto delivery. ಅದು ಡೆಲಿವರಿ ಮಾಡೋರಿಗೆ ಚೆನ್ನಾಗಿದೆ ಅನ್ನೋ ಗೊತ್ತಿಲ್ಲ, ನಮಗಂತೂ ನಿಜವಾಗ್ಲೂ ಸರ್ವಿಸ್ ಸರಿ ಇಲ್ಲ ಇದು. ಇನ್ಮೇಲೆ ಈ ಆ್ಯಪಲ್ಲೇ ನಾವು ಡಿಲೀಟ್ ಡೆಲಿವರಿ ಬುಕ್ಕಿಂಗ್ ಮಾಡಲ್ಲ, ಡಿಲೀಟ್ ಮಾಡಿ ಒಗಿತೀನಿ ಅಷ್ಟೇ ಫ್ರೆಂಡ್ಸ್. ಇದೊಂದು ವಿಡಿಯೋ ಮಾಡಬೇಕಾಗಿತ್ತು, ಇವ್ರು ನಮಗೆ ಫೇಕ್ ಮಾಡಿದ್ದಾರೆ ಅಂತಲ್ಲ ಈ ಕಂಪ್ನಿಯಿಂದ, ಅದಕ್ಕೋಸ್ಕರ ವಿಡಿಯೋ ಮಾಡಿದ್ದೀನಿ. ನೋಡ್ಲಿ ಅವರು, ನೋಡಿದ್ರೆ ಗೊತ್ತಾಗುತ್ತೆ ಅವ್ರಿಗೇನೆ. ಬೇಕಾದ್ರೆ ಕಾಲ್ ಮಾಡಲಿ ರಿಪೈ ರಿಪೀಟು. ನನ್ನ ಹತ್ರ ಎಲ್ಲ ಪ್ರೂಫ್ ಇದೆ. ಆರ್ಡರ್ ನಮಗೆ ಡೆಲಿವರಿ ಕೂಡ ಆಗಿಲ್ಲ. ಅದಾದ್ಮೇಲೆ ಬೇಕಾದ್ರೆ ಮಾತಾಡ್ತೀನಿ ಅವ್ರ ಹತ್ರ. ಓಕೆ ಫ್ರೆಂಡ್ಸ್, ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದೇ ಥರ ಡೈಲಿ ವಿಡಿಯೋ ಮಾಡ್ತಾ ಇರ್ತೀವಿ. ಏನಾದರೂ ಡೆಲಿವರಿ ಫೀಲ್ಡ್ ಸಪೋರ್ಟ್ ಆಗಿ ಮಾತಾಡ್ತಿರ್ತೀವಿ. ಅವ್ರ ಕಡೆಯಿಂದ ಪ್ರಾಬ್ಲಮ್ ಆದರೆ ಅದನ್ನು ಕೂಡ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇರ್ತೀವಿ. ಹಾಗಾಗಿ ಇವತ್ತು ನಮಗೆ ಅನ್ಯಾಯ ಆಗಿತ್ತು, ಅದನ್ನು ನಾನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಂಡಿದ್ದೀನಿ ಅಷ್ಟೇನೆ. ಓಕೆ, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, have a nice day. Jai Hind, Jai Karnataka ಮಾತೆ.